ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘಕ್ಕೆ ಜಯವಾಗಲಿ. ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘಕ್ಕೆ ಜಯವಾಗಲಿ. ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ಸಂಘಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ. ಈಗಲೂ ಕೂಡ ಈ ಹೋರಾಟವನ್ನು ನಾವು ಯಾಕೆ ಮಾಡ್ತಾ ಇದೀವಿ ಅಂದ್ರೆ, 10 ವರ್ಷಗಳಿಂದ ನಾಲ್ಕೈದು ಸರ್ಕಾರಗಳ ಜೊತೆ ಮಾತುಕತೆ ಮಾಡಿದೀವಿ. ನಾಲ್ಕೈದು ಸರ್ಕಾರಗಳು ಕೂಡ ನಮ್ಗೆ ಏನ್ ಹೇಳಿದಾವೆ ಅಂತ ಹೇಳಿದ್ರೆ, ನಿಮ್ಮನ್ನ ಅಂದ್ರೆ ಮಸಣ ಕಾರ್ಮಿಕರನ್ನ ಶುಚಿ ಕಾರ್ಮಿಕರು ಅಂತೇಳಿ ನಾವು ನೇಮಕ ಮಾಡ್ಕೋಬಹುದು, ಸಫಾಯಿ ಕರ್ಮಚಾರಿಗಳ ಲೆಕ್ಕಾಚಾರದಲ್ಲಿ ನೇಮಕ ಮಾಡ್ಕೋಬಹುದು ಅಂತೇಳಿ ನಮ್ಮ ಹತ್ರ ಚರ್ಚೆ ಮಾಡಿದಾವೆ. ಆದ್ರೆ 10 ವರ್ಷಗಳಿಂದ ಯಾವ ಸರ್ಕಾರ ಕೂಡ ನಮ್ಮನ್ನ ನೇಮಕ ಮಾಡ್ಕೊಂಡಿಲ್ಲ. ಮತ್ತೆ ನಮ್ಮನ್ನ ಗಣತಿ ಮಾಡಬೇಕು ಅಂತ ನಾವು ಕೇಳಿದೀವಿ. ಎಲ್ಲ ಗ್ರಾಮ ಪಂಚಾಯತಿಗಳಿಗೆ, ಪುರಸಭೆಗಳಿಗೆ ಸರ್ಕಾರದಿಂದ ಸುತ್ತೋಲೆ ಹೋಗಿದೆ, ನಿಮ್ಮಲ್ಲಿ ಮಸಣ ಕಾರ್ಮಿಕರ ಇದ್ದಾರಾ ಅಂತೇಳಿ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿಗಳು, ಪುರಸಭೆಗಳು ಸುಳ್ಳು ಹೇಳಿ ನಮ್ಮಲ್ಲಿ ಮಸಣ ಕಾರ್ಮಿಕರು ಇಲ್ಲ ಅಂತೇಳಿ ಸುಳ್ಳು ವರದಿಯನ್ನು ಕೊಟ್ಟಿದ್ದಾವೆ. ಸಾಕ್ಷಿ ನೀವು ನೋಡ್ತಾ ಇದ್ದೀರಿ. ನಾವೆಲ್ಲ ಮಸಣ ಕಾರ್ಮಿಕರು ಹೌದಾ ಅಲ್ಲಪ್ಪ? ಇಷ್ಟು ಜನ ನಾವು ಮಸಣ ಕಾರ್ಮಿಕರು, ಕೇವಲ ಪ್ರತಿನಿಧಿಗಳು ಮಾತ್ರ ಬಂದಿದ್ದೀವಿ. 4 ಲಕ್ಷ ಕುಟುಂಬಗಳಿದೀವಿ ನಾವು. 50,000 ಮಸಣಗಳು ಕರ್ನಾಟಕದಲ್ಲಿದ್ದಾವೆ. ಸಾರ್ವಜನಿಕ ಮಸಣಗಳು ಒಂದು 25,000, ಅದೇ ರೀತಿಯಲ್ಲಿ ಸಮುದಾಯದ ಮಸಣಗಳು ಒಂದು 25,000 ಅಂತ ಲೆಕ್ಕ ಹಾಕಿದ್ರೆ ಒಂದು 50,000 ಮಸಣಗಳಲ್ಲಿ 4 ಲಕ್ಷ ಕುಟುಂಬಗಳ ಕೆಲಸ ಮಾಡ್ತೀವಿ. ಒಂದೊಂದು ಕುಟುಂಬದಲ್ಲಿ 5 ಮಂದಿ ಇದೀವಿ ಅಂದ್ರೆ 20 ಲಕ್ಷ ಜನಸಂಖ್ಯೆ. ಒಟ್ಟು ಕರ್ನಾಟಕದಲ್ಲಿ 0.3% ಜನಸಂಖ್ಯೆ ನಮ್ದಿದೆ. ಬಜೆಟ್ನಲ್ಲಿ 0.3 ಬಜೆಟ್ ಅಂಶವನ್ನ ನಮಗೆ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಬಹಳ ಆಗಲ್ಲ, ಬಜೆಟ್ ಅಲ್ಲಿ 0.3% ನಮಗೆ ಬಜೆಟ್ ಹಣ ಕೊಟ್ರೆ ಬರೀ 1,000 ಕೋಟಿ ರೂಪಾಯಿ ಆಗ್ತದೆ. 1,000 ಕೋಟಿ ರೂಪಾಯಿ ಕೊಟ್ರೆ ನಾವು ಖಂಡಿತ ನಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ನೆರವಾಗುತ್ತೆ. ನೀವು ಬಜೆಟ್ನಲ್ಲಿ ಅಂದ್ರೆ 2024ರ ಬಜೆಟ್ನಲ್ಲಿ ನಮಗೆ ಇವತ್ತು 1,000 ಕೋಟಿ ರೂಪಾಯಿಯನ್ನ ಇಡಬೇಕು. ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕೂಡ ನಮ್ಮ ಮಸಣ ಕಾರ್ಮಿಕರನ್ನ ಮಸಣ ನಿರ್ವಾಹಕರು ಅಂತೇಳಿ ನೇಮಕ ಮಾಡ್ಕೋಬೇಕು. ನೀವು ಸರ್ಕಾರಿ ನೌಕರರಂತ ನೇಮಕ ಮಾಡ್ಕೋತೀರಾ, ಕಾಂಟ್ರಾಕ್ಟ್ ಹೆಸರಿನಲ್ಲಿ ನೇಮಕ ಮಾಡ್ಕೋತೀರಾ, ಒಟ್ಟು ನೇಮಕಾತಿ ಮಾಡಿಕೊಂಡು ನಮಗೆ ಸಂಬಳವನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದೀವಿ. ಒಂದು ಕುಣಿ ಆಗದು ಮುಚ್ಚಿದ್ರೆ 3,500 ರೂಪಾಯಿ, ನೀವೇನು ಸ್ವಂತ ಕೊಡ್ಬೇಕಾಗಿಲ್ಲ. ನಾವು ಕೆಲಸ ಮಾಡಿದ್ದಕ್ಕೆ ಉದ್ಯೋಗ ಖಾತ್ರಿ ಅಂತೇಳಿ ಪರಿಗಣಿಸಿ 4 ಜನ ಕೆಲಸ ಮಾಡಿದ್ರೆ 3,500 ರೂಪಾಯಿ ಕೊಡ್ಬೇಕು. ಯಾಕಂದ್ರೆ ಬಡವರು ಸಾಯ್ತಾರೆ, ಬಡವ್ರ ಹತ್ರ ಹಣ ಇರಲ್ಲ, ಅವ್ರು ನಮಗೇನು ಕೊಡಲ್ಲ. ಅದಕ್ಕೋಸ್ಕರ ನೀವು ಬಡವರಿಗೆ ಸತ್ರೆ ಅವರಿಗೆ ಪರಿಹಾರ ಅಂತ ನೀವೇ ಕೊಡ್ತಾ ಇದ್ರಿ, 1,000 2,000 ರೂಪಾಯಿ ಕೊಡ್ತೀರಿ ಪಂಚಾಯತಿಯಿಂದ. ನೀವು ಅವ್ರಿಗೆ ಕೊಡಿ, ನಾವು ಬೇಡನಲ್ಲ. ಆದ್ರೆ ನಾವು ಕುಣಿ ಅಗದು ಮುಚ್ಚಿದ್ದನ್ನ ಉದ್ಯೋಗ ಖಾತ್ರಿ ಹೆಸರಿನಲ್ಲಿ ನಮಗೆ 3,500 ರೂಪಾಯಿ ಕೊಡುವಂತ ಕೆಲಸ ಮಾಡ್ರಿ. 45 ವರ್ಷ ವಯಸ್ಸಾದಂಥವ್ರಿಗೆ ಪ್ರತಿ ತಿಂಗಳ 3,000 ರೂಪಾಯಿ ಪೆನ್ಷನ್ ಕೊಡ್ರಿ. ಹಣ ದಿನ ಬರೋದಿಲ್ಲ, ಹಣ ದಿನ ಬರಬೇಕು ಅಂತ ನಾವು ಬೇಡ್ಕೊಳ್ಳೋಕೆ ಆಗಲ್ಲ. ಆದ್ರಿಂದ ವರ್ಷಕ್ಕೆ ನಾವು ಇವತ್ತು ಬರೀ ಹಣ ಉಣೋ ಕೆಲಸ ಮಾತ್ರ ಮಾಡ್ತಾ ಇದೀವಿ. ನಮಗೆ ಬೇರೆ ಕೆಲಸ ಮಾಡೋದಕ್ಕೆ ಅವಕಾಶಗಳಿದ್ರೆ ಬರೀ ಸಾಹುಕಾರಗಳ ಮನೆಯಲ್ಲಿ ಸಂಬಳ ಇರೋದು, ಅವ್ರ ಹೊಲಗಳಲ್ಲಿ ದುಡಿಯೋದಾಗಿದೆ, ಪರಾವಲಂಬಿಗಳಾಗಿದ್ದೀವಿ. ನಮಗೂ ಕೂಡ ತಲಾ 5 ಎಕರೆ ನೀರಾವರಿ ಸರ್ಕಾರ ಕೊಟ್ರೆ ನಮ್ಮ ಕಾಲ ಮೇಲೆ ನಾವು ನಿಂದ್ರಕ್ಕಾಗತ್ತೆ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಕೃಷ್ಣ ಅರಳಳ್ಳಿ, ದಲಿತ ಹಕ್ಕುಗಳ ಸಮಿತಿಯ ರಾಜ್ಯ ಸಂಚಾಲಕನಾಗಿ ಮಸಣ ಕಾರ್ಮಿಕರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವಾಗಿ ನಿಂತಿದ್ದೀವಿ. ಯಾಕೆ ಅಂತೇಳಿದ್ರೆ, ಇಡೀ ದಲಿತರಲ್ಲಿ ಅತ್ಯಂತ ದಲಿತರು, ಕಟ್ಟ ಕಡೆಯ ಮನುಷ್ಯರು ಇವರು. ಇವರು ಬಿಟ್ಟಿ ಚಾಕ್ರಿ ದುಡಿತಾರೆ, ಇದನ್ನ ಮುಕ್ತಗೊಳಿಸ್ಬೇಕು ಅಂತೇಳಿ ನಮ್ಮ ಸಂಘದ ಬಲವಾದ ನಂಬಿಕೆ ಇದೆ. ಅದಕ್ಕಾಗಿ ನಾವು ಬೆಂಬಲ ಕೊಡೋದಕ್ಕೆ ಇಲ್ಲಿಗೆ ನಾವು ಬಂದಿದ್ದೀವಿ. ನಾವು ಕೇಳ್ತಾ ಇರೋದಿಷ್ಟೇ, ಇವರು ಮನುಷ್ಯರು, ಇವ್ರಿಗೆ ಬದುಕೋದಕ್ಕೆ ಒಂದು ಹಕ್ಕಿ ಸಂವಿಧಾನ ಹಕ್ಕು ಕೊಟ್ಟಿದೆ. ಅವ್ರಿಗೆ ಬೇಕಾದಂಥ ಸೌಲಭ್ಯ ಕೊಡಬೇಕು ಅನ್ನೋದನ್ನು ನಾವು ಸರ್ಕಾರದ ಮುಂದೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಬರೀ ಭೂಮಿ ಕೊಡೋದು ಮಾತ್ರ ಅಲ್ಲ, ಇವತ್ತು ಖಾಸಗಿ ಕ್ಷೇತ್ರದಲ್ಲಿ ಇವತ್ತು ಹಲವಾರು ಸ್ಕೀಮ್ಗಳನ್ನು ತಂದಿದ್ದಾರೆ. ಉದಾಹರಣೆಗೆ ಸಫಾಯಿ ಕರ್ಮಚಾರಿ ಇದೆ, NREG ಇದೆ, ಬೇರೆ ಬೇರೆ SCP TSP ಯೋಜನೆಗಳಿದ್ದಾವೆ. ಈ ಯೋಜನೆಗಳ ಮುಖಾಂತರ ಇವ್ರಿಗೆ ಕನಿಷ್ಠ ವೇತನ ಜಾರಿ ಮಾಡಲಿಕ್ಕೆ ಅವಕಾಶ ಇದೆ ಮತ್ತು ಪೆನ್ಷನ್ ಕೊಡ್ಲಿಕ್ಕೆ ಸಾಧ್ಯ ಇದೆ. ಅದನ್ನು ಮಾಡಬೇಕು ಅಂತೇಳಿ ನಾವು ಹೋರಾಟದಕ್ಕಾರರಿಗೆ ಬೆಂಬಲಿಸೋದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಇವರ ಈ ಸಮಾಜದಲ್ಲಿ ಅಸ್ಪೃಶ್ಯತೆಯಿಂದ ಮುಕ್ತಗೊಳಿಸೋದಕ್ಕೆ ಸರ್ಕಾರ ಕಾರ್ಯಯೋಜನೆ ರೂಪಿಸಬೇಕು ಅಂತೇಳಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.